ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಇಲ್ಲಿ ಅಮ್ಮು ಮತ್ತು ಧರ್ಮೇಂದ್ರ ಪ್ರಧಾನ್ ಫ್ಯಾಮಿಲಿ ನಡುವೆ ಒಂದು ದೊಡ್ಡ ದೊಡ್ಡ ಸೇಡೆ ಇದೆ, ಒಂದು ದೊಡ್ಡ ಮಹಾ ರಹಸ್ಯನೇ ಅಡಗಿದೆ ಅಂತ ಅನ್ನಿಸ್ತದೆ. ಇಷ್ಟು ದಿನ ನಮಗೆ ತಿಳಿದಂಥ ಅಮ್ಮು ಸತ್ಯನೇ ಬೇರೆ, ಆದರೆ ಇವತ್ತು ಯಾಕೆ ಅಮ್ಮು ಈ ರೀತಿ ಮಾಡ್ತಿದ್ದಾಳೆ ಅನ್ನೋ ಒಂದು ದೊಡ್ಡ ಸತ್ಯ ರಿವೀಲ್ ಆಗ್ತದೆ. ಈ ಕಡೆ ಸುಶಾಂತ್ ಇಲ್ಲಿ ಚಕ್ರವ್ಯೂಹದಲ್ಲಿ ಸಿಕ್ಕಾಕೊಂಡಿದ್ರೆ ಈ ಕಡೆ ಆರಾಧನಾಯಿಂದ ದೂರ ಆಗ್ತದಾನ, ಏನಾಗ್ತದೆ ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ನಾವೆಲ್ಲ ಅಂದ್ಕೊಂಡಿದ್ದೆ ಒಂದು ಆಗ್ತಿರೋದು ಒಂದು. ಇಲ್ಲಿ ಅಮ್ಮು ತಾನು ಈ ಮನೆ ಮಗಳ ಮಗಳಲ್ಲ, ಸಾಕಿದ ಮಗಳು ಅನ್ನೋ ಕಾರಣ ಜೊತೆಗೆ ತುಂಬಾ ಪೊಸೆಸಿವ್, ಸೆನ್ಸಿಟಿವ್, ತನಗೆ ಏನು ಬೇಕು ಅದು ದಕ್ಕಬೇಕು, ಇಲ್ಲ ಅಂದರೆ ಯಾರನ್ನ ಬೇಕಿದ್ರು ಏನಾದರೂ ಮಾಡ್ತಾಳೆ, ತಂದೆ ನಡಿಬೇಕು ಅನ್ನೋ ಅಧಿಕಾರ ದ ಮೋಹ ಹಾಗೆ ಹೀಗೆ ಅಂತ. ಆದರೆ ಇದೆಲ್ಲದಕ್ಕೂ ಕೂಡ ಇವತ್ತಿನ ಒಂದು ಸಂಚಿಕೆ ಟ್ವಿಸ್ಟ್ ಕೊಡ್ತದೆ ಅಂತಾನೆ ಹೇಳ್ಬೋದು. ಇಲ್ಲಿ ಅಮ್ಮು ತನ್ನ ಪ್ಲ್ಯಾನನ್ನ ಪ್ರಕಾರ ಇಲ್ಲಿ ಸುಶಾಂತ್ಗೆ ಕಾಲ್ ಹೋಗುತ್ತೆ, ಅದು ರೇಷ್ಮಾ ಕಡೆಯಿಂದ. ಈ ಕಡೆ ಯಾವಾಗ ಸುಶಾಂತ್ ತನ್ನ ಹೆಂಡತಿಗೆ ಹೇಳೇ ಬರುವುದು ಅಂತ ರೇಷ್ಮಾಗೆ ಹೇಳಿದ್ನು, ಆಗ ಅವ್ರ ಹತ್ರ ಇರುವುದು ತಮ್ಮ ಬತ್ತಳಿಕೆಯಲ್ಲಿರೋ ಮತ್ತೊಂದು ಬಾಣನ ಪ್ರಯೋಗ ಮಾಡ್ತಾರೆ. ಆ ಅಸ್ತ್ರವನ್ನು ಪ್ರಯೋಗ ಮಾಡ್ತಿದ್ದಂಗೆ ಆ ಸುಶಾಂತ್ ವಿಲ್ಲ ವಿಲ್ಲ ಅಂತ ಒತ್ತಾಡ್ಬಿಡ್ತಾನೆ. ಅದು ಫೋಟೋಸ್. ಈ ಕಡೆ ರೇಷ್ಮಾ ತಾನು ಅವ್ರ ಜೊತೆ ತೆಗೆಸ್ಕೊಂಡಿದ್ದಂತಹ ಕ್ಲೋಸ್ಡ್ ಫೋಟೋಸ್ನ ಸುಶಾಂತ್ಗೆ ಕಳಿಸ್ತದಂತೆ ಫೋಟೋ ನೋಡಿ ಹಾಗೆ ಶಾಕ್ ಆಗಿಬಿಡ್ತಾನೆ ಸುಶಾಂತ್. ಏನಪ್ಪ ಇದು, ಎಲ್ಲಿಂದ ಬಂತು ಈ ಫೋಟೋಸ್, ಇದನ್ನ ಏನು ನನಗೆ ಕಳಿಸಿಲ್ಲಲ್ಲ, ಎಲ್ಲಿ ಇತ್ತು ಇದು ಅಂತ ಅಂದ್ಕೊಂಡು ಶಾಕ್ ಆಗ್ತಿದ್ರೆ ಈ ಕಡೆ ನೀವು ನನಗೆ ಸಹಾಯ ಮಾಡ್ತೀನಿ ಅಂತ ಹೇಳಿ ಏನು ಮಾಡ್ತಿದ್ರಾ, ನಾನು ಒಗ್ಗರಣೆ ಹುರಿತೀನಿ ತುಪ್ಪದಲ್ಲಿ, ನೀವು ಅದನ್ನು ಕಟ್ ಮಾಡಿಕೊಡಿ ಅಂತ ಆರಾಧನಾ ಹೇಳ್ತಿದ್ರೆ, ಇಲ್ಲ ನೀವೇ ಮಾಡಿಕೊಡಿ, ನಂಗೆ ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ ಅಂದಾಗ ಸರಿ ಆಯಿತು ಮೊಬೈಲ್ ಕೊಟ್ಟು ಹೋಗಿ ಅಂದಾಗ ನಿಮ್ಮದೇ ಮೊಬೈಲಲ್ಲಿ ನೋಡ್ಕೊಂಡು ಮಾಡ್ಕೊಳ್ಳಿ ಅಂತ ಹೇಳಿ ಹೋಗ್ಬಿಡ್ತಾನೆ ಸುಶಾಂತ್ ಅರ್ಜೆಂಟ್ ಇದೆ ಅಂತ ಹೇಳಿ. ಏನಪ್ಪ ಈ ಗಂಡಸ್ರೇ ಹೀಗೆ, ಅವರೇ ಬರ್ತೀನಿ ಅಂತ ಬರ್ತಾರೆ, ಅದಾದಮೇಲೆ ಈ ರೀತಿ ಕೈ ಕೊಟ್ಟು ಹೋಗ್ತಾರೆ ಅಂತ ಅನ್ಕೋತಿದ್ದಾಳೆ ಆರಾಧನಾ. ತದನಂತರ ಈ ಕಡೆ ನೋಡಿದ್ಯಾ ಹೇಗೆ ಬಾಣ ಪ್ರಯೋಗ ಆಯಿತು ಅಂತ ಅಂತ ಅನ್ಕೋತಿದ್ದಾರೆ. ಅಷ್ಟರಲ್ಲಿ ಸುಶಾಂತ್ ಕಾಲ್ ಮಾಡ್ತಾನೆ. ಸುಶಾಂತ್ ಕಾಲ್ ಅಂತ ಹೇಳಿದಾಗ ರೇಷ್ಮಾ ಪಿಕ್ ಮಾಡುವಂತ ಅಮ್ಮು ಹೇಳಿದಾಗ ಕಾಲ್ ಪಿಕ್ ಮಾಡ್ತಾಳೆ. ಏನಿದು ಈ ಫೋಟೋಸ್ ಎಲ್ಲಿಂದ ಬಂತು, ನನಗೇನು ಕಳ್ಸಿದ್ಯಾ, ಏನಿದಲ್ಲ ಅಂದಾಗ ಏನು ಮಾತಾಡ್ತಿದ್ಯಾ ಸುಶಾಂತ್, ಅದು ನಿನ್ನ ನನ್ನ ಕ್ಲೋಸ್ಡ್ ಫೋಟೋಸ್, ನಾನೇನೇ ಅದನ್ನು ಸುಮ್ಮನೆ ಬೇಕು ಅಂತ ಕಳಿಸಿಲ್ವಲ್ಲ, ನೀನೇನೋ ಹೇಳುವಾಗೆ ನಾನು ಎಡಿಟ್ ಮಾಡಿದ್ದೀನಿ ಅನ್ನೋ ಹಾಗಿದೆಯಲ್ಲ, ನಾನು ಯಾವುದೇ ರೀತಿ ಎಡಿಟ್ ಮಾಡಿಲ್ಲ, ಅದಕ್ಕೋಸ್ಕರನೇ ನಿನ್ನ ಜೊತೆ ಮಾತನಾಡಬೇಕು ಬಾ ಅಂತ ಕರೆದದ್ದು, ಆದರೆ ನೀನೇ ಅಲ್ವಾ, ಇನ್ನೇನು ಮಾಡಲಿ, ಅದಕ್ಕೆ ಫೋಟೋಸ್ ಕಳಿಸ್ದೆ ಅಂದಾಗ ಏನು ಮಾತಾಡ್ತಿದ್ಯಾ ರೇಷ್ಮಾ, ಹೇಗೆದೆಲ್ಲ ಸಾಧ್ಯ ಅಂದಾಗ ಅದ್ರ ಬಗ್ಗೆನೇ ಮಾತಾಡೋಣ ಸುಶಾಂತ್, ಮೊದಲು ಮನೆಗೆ ಬಾ, ಆದರೆ ಆರಾಧನಾಗ ಮಾತ್ರ ಯಾವುದೇ ಕಾರಣಕ್ಕೂ ಇಲ್ಲಿಗೆ ಬರ್ತಿದ್ದೀನಿ ಅಂತ ಹೇಳ್ಬೇಡ ಅಂದಾಗ ಏನು ಮಾತಾಡ್ತಿದ್ಯಾ, ನಾನು ಹೇಳ್ದೆ ಆರಾಧನ ಅವ್ರಿಗೆ ಬರೋಕ್ಕಾಗೋದಿಲ್ಲ ಅಂದಾಗ ಹೌದಾ ಹೇಳಿ ಬರ್ತೀಯಾ, ಈ ಫೋಟೋಸ್ ನೋಡಿದ್ರೆ ಏನಾಗುತ್ತೆ ಅಂತ ಗೊತ್ತಿದ್ಯಾ, ಈ ವಿಶ್ವ ಆರಾಧನಾಗೆ ಗೊತ್ತಾಗಬೇಕಾ ಅಂತ ಹೇಳ್ತಿದ್ದಾಗೆ ಕಾಲ್ ಕಟ್ ಮಾಡಿಬಿಡ್ತಾನೆ ಸುಶಾಂತ್. ನಂತರ ಈ ಕಡೆ ಆರಾಧನಾ ಹತ್ರ ಬಂದಿದ್ದೆ ಸತ್ಯ ಹೇಳೋದಿಲ್ಲ, ನನಗೆ ಅರ್ಜುನ್ ಕೆಲಸ ಇದೆ ಹೊರಗಡೆ ಹೋಗ್ತೀನಿ ಅನ್ನೋ ಒಂದು ವಿಷಯನೂ ಕೂಡ ಹೇಳಿದೆ ಹಾಗೆ ಸುಶಾಂತ್ ಮನೆಯಿಂದ ಹೊರಟೆ ಬಿಡ್ತಾನೆ. ನಂತರ ಈ ಕಡೆ ಅಕ್ಕ ನಾವು ಅಂದ್ಕೊಂಡಾಗೆ ಆಗ್ತದೆ. ಹೌದು, ಇದೆಲ್ಲ ಮಾಡೋದ್ರಿಂದ ನನಗೇನು ಲಾಭ ಆಗುತ್ತೆ, because Sushant ನನಗೆ ಸಿಗ್ತಾನೆ. ಬಟ್ ನಿಮಗೇನು ಸ್ವಂತ ತಮ್ಮ ನಿಮಗೆ, ಅವ್ನು ಚೆನ್ನಾಗಿರ್ಬೇಕು ಅನ್ನೋದು ಬಿಟ್ಟು ನೀವ್ಯಾಕೆ ನನಗೆ ಸಹಾಯ ಮಾಡ್ತಿದ್ರ, ನೀವ್ಯಾಕೆ ಇದನ್ನೆಲ್ಲ ಮಾಡ್ತಿದ್ರ ಅನ್ನೋ ಪ್ರಶ್ನೆನ ಕೇಳ್ತಿದ್ದಾಗೆ ಯಾಕೆ ಅಂದರೆ ಧರ್ಮೇಂದ್ರ ಪ್ರಧಾನ್ ಮಗ ಸುಶಾಂತ್, ಅದಕ್ಕೋಸ್ಕರನೇ. ಅವನಿಗೆ ತೊಂದರೆ ಆದರೆ ಇಡೀ ಮನೆ ವಿಲವಿಲ್ಲ ಅಂತ ಒದ್ದಾಡಾಕ್ಬಿಡತ್ತೆ. ಇಷ್ಟು ದಿನ ನಾನು ಏನಕ್ಕೋಸ್ಕರ ಇಷ್ಟೆಲ್ಲ ಮಾಡಿದ್ನೋ ಆವಾಗ ಅದು ಫುಲ್ಫಿಲ್ ಆಗತ್ತೆ, ಕಂಪ್ಲೀಟ್ ಆಗತ್ತೆ ಅಂತ ಕಣ್ಣಲ್ಲಿ ಕೆಂಡ ಕಾರ್ತದಂಥ ಒಂದು ದ್ವೇಷ ಕೋಪನ ಇಟ್ಕೊಂಡಿದ್ದೆ ಅಮ್ಮು ಈ ಮಾತನ್ನ ಹೇಳ್ತಿದ್ದಾರೆ. ಇದರಿಂದ ನಮಗೆ ಅರ್ಥ ಆಗೋದು ಒಂದೇ, ಆಕೆಗೆ ಧರ್ಮೇಂದ್ರ ಪ್ರಧಾನ್ ಫ್ಯಾಮಿಲಿ ಮೇಲೆ ದೊಡ್ಡ ಸಿಟ್ಟಿದೆ, ದೊಡ್ಡ ದ್ವೇಷ ಇದೆ ಅಂತ ಹೇಳ್ಬೋದು. ಯಾವುದೋ ಒಂದು ಮಹಾ ಸೇಡನ್ನು ತೀರಿಸ್ಕೊಳ್ಳೋದಕ್ಕೋಸ್ಕರನೇ ಇಲ್ಲಿ ಅಮ್ಮು ಈ ಮನೆಗೆ ಬಂದಿದ್ದಾಳೆ. ಹಾಗಾಗಿ ಸುಶಾಂತಿಯ ಮನೆ ಜೀವ ಪ್ರಾಣ ಆಗಿರೋದ್ರಿಂದ ಅವನಿಗೆ ತೊಂದರೆ ಆದರೆ ಇಡೀ ಮನೆ ವಿಲವಿಲ್ಲ ಅಂತ ಒದ್ದಾಡುತ್ತೆ. ನಾನು ಅಂದ್ಕೊಂಡಿದ್ದು ಆಗ ನನಗೆ ಸಾಧಿಸೋದಾಗ ಆಗತ್ತೆ, ಜೊತೆಗೆ ಆಗ ನಾನು ಅಂದ್ಕೊಂಡಿದ್ದನ್ನು ಸಾಧಿಸಬಹುದು ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಈ ಒಂದು ಮಾತಿನಿಂದ ನಮಗೆ ಅರ್ಥ ಆಗೋದು ಒಂದು ದೊಡ್ಡ ಸೇಡಿದೆ ಅಂತ, ಆ ಒಂದು ಮಹಾರಹಸ್ಯದ ಗುಟ್ಟೊಂದೇ ಬಯಲಾಗಬೇಕಾಗಿರೋದು. ನಂತರ ಈ ಕಡೆ ಆರಾಧನಾ ಎಲ್ಲಿ ಹೋದ್ರು ಅಂತ ಹೇಳಿ ಹುಡುಕ್ತಾಳೆ, ಬಟ್ ಸುಶಾಂತ್ ಕಾಣಿಸ್ತಿಲ್ಲ. ಎಲ್ಲಪ್ಪ ಹೋದ್ರು ಹೇಳ್ದೆ ಕೇಳ್ದೆ ಅಂತ ಅಂದ್ಕೊಂಡು ಕಾಲಿಗೆ ಟ್ರೈ ಮಾಡ್ತಿದ್ದಾಳೆ, ಬಟ್ ಕಾಲ್ ರಿಸೀವ್ ಮಾಡ್ತಿಲ್ಲ. ಈ ಕಡೆ ಕಾಲ್ ಕಟ್ ಮಾಡ್ತಿದ್ದಾನೆ ಸುಶಾಂತ್. ಆಲ್ರೆಡಿ ಸುಶಾಂತ್ ರೇಷ್ಮಾ ಮನೇಲಿದ್ದಾನೆ. ಅದರ ನಡುವೆ ಈ ಕಡೆ ಬಾಗ್ಲ ಹತ್ರ ನೋಡ್ತಿದ್ರೆ ಅಮ್ಮು ಬರ್ತಾರೆ. ಅಮ್ಮ ಬಂದಿದ್ದೆ ಏನು ಅನ್ಕೊಂಬಿಡಿದ್ಯಾ ಪಾಪ, ಕೆಲವೊಂದು ಜನಕ್ಕೆ ಎಷ್ಟೇ ವ್ರತ ಏನೇ ಮಾಡಿದ್ರು ಕೂಡ ಅವರ ಫಲಗಳು ಸಿಗುವುದೇ ಇಲ್ಲ, ಒತ್ತಾಡಬೇಕಾಗುತ್ತೆ. ನಿನ್ನ ಬದುಕು ಅಷ್ಟೇ, ಇನ್ನೇನು ಸರಿ ಹೋಗ್ಬಿಡ್ತು ಹಾಗೆ ಹೀಗೆ ಅನ್ಕೊಂಡಿದ್ಯಾ ಬೇಬಿ, ಇನ್ನೇನೂ ಕೂಡ ನೀನು ಅನ್ಕೊಳಕ್ಕಾಗೋದಿಲ್ಲ. ನೋಡ್ತಾರು ನಿನ್ನ ಬದುಕಲ್ಲಿ ಎಂಥ ಬಿರುಗಾಳಿ ಬೀಸುತ್ತೆ ಅಂತ ಅಂತ ಹೇಳ್ತಾರೆ. ಈ ಕಡೆ ಅಮ್ಮು ಗೇಲಿ ಮಾಡಿ ಅಲ್ಲಿಂದ ಹೋದರೆ ಈ ಕಡೆ ಆರಾಧನೆಗೆ ಭಯ ಶುರುವಾಗ್ಬಿಡುತ್ತೆ, ಏನು ಮಾಡೋಕೆ ಹೊರಟಿರ್ಬೋದು ಈ ಅಮ್ಮು ಅಂತ ಹೇಳಿ. ನಂತರ ಅಲ್ಲಿ ಏನಿದೆಲ್ಲ ಫೋಟೋಸ್ ಅಂತ ಸುಶಾಂತ್ ಕೇಳ್ತಿದ್ರೆ, ಏನಿದೆಲ್ಲ ಫೋಟೋಸ್ ಅಂದರೆ ನಿನ್ನ ನನ್ನ ಕ್ಲೋಸ್ ಫೋಟೋಸ್ ಅಂದಾಗ ಯಾವಾಗ ಇದೆಲ್ಲ ಆಯಿತು, ನನಗಂತೂ ಇದು ಯಾವುದನ್ನ ಕೂಡ ನಂಬೋಕ್ಕಾಗ್ತಿಲ್ಲ ಅಂದಾಗ, ನೋಡು ಸುಶಾಂತ್, ಅವತ್ತು ಬರ್ಡೇ ಪಾರ್ಟಿ ದಿನ ನೀನು ತುಂಬಾ ಕೊಡ್ತಿದ್ದ, ಎಲ್ಲರೂ ಕೂಡ ಹೋದ ಮೇಲೆ ನನಗೆ ಎಷ್ಟೇ ಬೇಡ ಅಂತ ಹೇಳಿದ್ರು ಕೇಳಲಿಲ್ಲ ನೀನು, ತಪ್ಪು ಮಾಡಿಬಿಟ್ವಿ ನಾನು ನಾನು ಕೂಡ ನೀನು ಪ್ರೀತಿ ಮಾಡಿದ ಹುಡುಗಿ, ನೀನು ನನ್ನ ಪ್ರೀತಿ ಮಾಡಿದ ಹುಡುಗ, ನಾನು ಕೂಡ ಅವಾಯ್ಡ್ ಮಾಡಿದೆ. ಆದರೆ ಆರಾಧನಾ ಮದುವೆ ಆಗಿದೆಯಾ ಅನ್ನೋ ವಿಶ್ವನ ಮರ್ತುಬಿಟ್ಟು ನನ್ನನ್ನು ನಾನು ಒಪ್ಪಿಸ್ಕೊಂಡ್ಬಿಟ್ಟು ತಪ್ಪು ಮಾಡಿಬಿಟ್ಟೆ. ದಯವಿಟ್ಟು ಸುಶಾಂತ, ಇದು ನಮ್ಮಿಬ್ಬರಿಂದ ಕೂಡ ತಪ್ಪಾಗಿದೆ ಅಂತಂದರೆ ಇಲ್ಲ, ನಾನು ಆ ರೀತಿ ಮಾಡೋಕ್ಕೆ ಸಾಧ್ಯವನೇ ಇಲ್ಲ, ನಾನು ಆರಾಧನವ್ರನ್ನ ತುಂಬ ಪ್ರೀತಿ ಮಾಡ್ತಿದ್ದೀನಿ ಅಂದಮೇಲೆ ನಾನು ಹೇಗೆ ಆ ರೀತಿ ತಪ್ಪು ಮಾಡೋಕ್ಕಾಗುತ್ತೆ ಅಂದಾಗ ಇನ್ನೇನು ಮಾತಾಡ್ತಿದ್ಯಾ ಸುಶಾಂತ್, ಆ ಫೋಟೋಸ್ ನೋಡಿದ್ರೆ ಗೊತ್ತಾಗ್ತಿಲ್ವಾ, ಇದನ್ನೆಲ್ಲ ನಾನೇ ಬೇಕು ಅಂತ ಮಾಡಿರೋ ಆಗಿದೆಯಲ್ಲ ಅಂತಿದ್ರೆ, ಇಲ್ಲ ನಾನಂತೂ ಯಾವುದೇ ಕಾರಣಕ್ಕೂ ನಂಬೋದಿಲ್ಲ, ನೀನೇ ಸುಳ್ಳು ಹೇಳ್ತಿರ್ಬೋದಲ್ವಾ, ಏನೋ ಆಗಿದೆ ಅದು ಇದು ಅಂತ ಅಂದಾಗ ಏನು ಮಾತಾಡ್ತಿದ್ಯಾ ಸುಶಾಂತ್, ಏನೋ ಆಗಿದೆ ಅದು ಇದು ಅಂತ ಹೇಳೋಕೆ ಇದು ಹೆಣ್ಮಕ್ಳು ಸೂಕ್ಷ್ಮ ವಿಷಯ, ಇಂಥದ್ರಲ್ಲಿ ಯಾವುದೇ ಹೆಣ್ಮಕ್ಳು ಕೂಡ ಸುಳ್ಳು ಹೇಳೋದಿಲ್ಲ. ನಾನು ಕೂಡ ನಿಜಾನೇ ಹೇಳ್ತಿದ್ದೀನಿ, ನಾವಿಬ್ಬರು ಕೂಡ ತಪ್ಪು ಮಾಡಿದ್ದೀವಿ ಅಂತಿದ್ರೆ ಇಲ್ಲ, ನಾನು ಯಾವುದೇ ಕಾರಣಕ್ಕೂ ಇದನ್ನ ನಂಬೋದಿಲ್ಲ ಅಂತ ಹೇಳ್ತಿದ್ರೆ ನಮ್ ನಂಬು ಬಿಡು, ಆದರೆ ನಡೆದಿರೋದು ನಿಜಾನೇ. ಆದರೆ ಈ ವಿಷಯ ಆರಾಧನೆಗೆ ಗೊತ್ತಾದರೆ ಏನಾಗುತ್ತೆ ಅಂತ ಗೊತ್ತಿದ್ಯಾ, ಅವಳು ಈ ವಿಷಯನ ಫೋಟೋಸ್ ನೋಡಿದ್ರೆ ನಂಬದೇ ಇರ್ತಾಳೆ, ನಂಬೇ ನಂಬ್ತಾಳೆ, ನಿನ್ನಿಂದ ದೂರ ಹೋಗ್ತಾಳೆ. ಅದಕ್ಕೆ ನನಗೂ ಕೂಡ ಕಾಳಜಿ ಇದೆ, ಅದಕ್ಕೋಸ್ಕರನೇ ಹೇಳ್ತಿದ್ದೇನೆ. ಅವಳಿಗೆ ಯಾವುದೇ ಕಾರಣಕ್ಕೂ ಈ ವಿಷಯ ಗೊತ್ತಾಗೋದು ಬೇಡ. ಹೇಗೂ ನಾನು ನೀನು ಪ್ರೀತಿ ಮಾಡಿದ್ವಿ, ಆದರೆ ನಾನು ಮಾಡಿದ ತಪ್ಪು ಸಣ್ಣ ತಪ್ಪಿಗೆ ನೀನು ನನ್ನ ದೂರ ಮಾಡಿಬಿಟ್ಟೆ. ಆದರೆ ದೇವರು ಇನ್ನೂ ಕೂಡ ನಮ್ಮಿಬ್ಬರು ಹಣೆಯಲ್ಲಿ ಬರ್ತಿದ್ದಾನೆ, ಅದಕ್ಕೋಸ್ಕರನೇ ಇಂಥ ಒಂದು ಘಟನೆ ನಡೆದಿದೆ. ಇಬ್ಬರು ಕೂಡ ಆರಾಧನೆಗೆ ಗೊತ್ತಾಗ್ದಾಗ ಇಬ್ಬರು ಕೂಡ ಲೈಫ್ ಲೀಡ್ ಮಾಡೋಣ ಜೊತೆಯಾಗಿ ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ಯಾ ನೀನು? ಗೊತ್ತಾಗ್ಬಿಡ್ತಲ್ಲ ನಿನ್ನ ಬುದ್ಧಿ, ತೋರಿಸ್ಬಿಟ್ಟಿಯಲ್ಲ ನಿನ್ನ ಬುದ್ಧಿನ. ನಾನು ಆರಾಧನಾ ಅವ್ರನ್ನ ಪ್ರೀತಿ ಮಾಡೋದು, ಅವ್ರ ಜೊತೆನೇ ಇರೋದು, ಇಡೀ ಲೈಫ್ ಅವ್ರ ಜೊತೆ ಕಳಿಬೇಕು ಅಂತ ಆಸೆ ಕನಸನ್ನು ಹೊತ್ತಿಟ್ಕೊಂಡಿದ್ದೀನಿ. ನೀನು ಹೇಳೋದಕ್ಕೆಲ್ಲ ಒಪ್ಕೊಳ್ಳೋಕ್ಕಾಗೋದಿಲ್ಲ ಚೀತು ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ಯಾ? ಹಾಗಿದ್ರೆ ನೀನು ಅಂತಿರುವ ಅರ್ಥ ಏನು? ಹಾಗಿದ್ರೆ ನೀನು ಮದುವೆ ಆಗಿದ್ಯಾ ಅನ್ನೋ ಕಾರಣಕ್ಕೆ ಈಗ ನನಗೆ ಮೋಸ ಆಗಿರೋದಕ್ಕೆ ನಾನು ಸುಮ್ಮನೆ ಇದ್ದು ಬಿಡಬೇಕಾ? ಹೇಳು ಸುಶಾಂತ್, ಏನು ಮಾತಾಡ್ತಿದ್ಯಾ ನೀನು? ಹಾಗಿದ್ರೆ ನಿನ್ನ ಪಾಡಿಗೆ ನೀನು ಏನೇ ತಪ್ಪು ಮಾಡಿದ್ರು ಆರಾಮಾಗಿದ್ಬಿಡ್ತೀಯ, ಆದರೆ ನಡೆದಿದ್ದ ಘಟನೆ ಅದನ್ನ ಏನು ಮಾಡಬೇಕು ಸುಶಾಂತ್ ಅಂತ ಕೇಳ್ತಿದ್ರೆ ಏನು ಮಾತಾಡ್ತಿದ್ಯಾ? ಹೀಗೆ ಅದನ್ನು ಬಗೆಹರಿಸೋದು ಅಂತಾನೆ ಗೊತ್ತಾಗ್ತಿಲ್ಲ. ನಿಜವಾಗ್ಲೂ ನನಗಿದು ಯಾವುದನ್ನು ಕೂಡ ನಂಬೋಕೆ ಆಗ್ತಿಲ್ಲ. ದಯವಿಟ್ಟು ಬಿಟ್ಬಿಡು, ದಯವಿಟ್ಟು ಅಂತ ಕೇಳ್ಕೊತಿದ್ರೆ ಹೌದಾ ಏನು ಬೇಕಿದ್ರೂ ಮಾಡ್ತೀನಿ, ಆದರೆ ದಯವಿಟ್ಟು ನನ್ನನ್ನಂತೂ ಬಿಟ್ಬಿಡು ಅಂತ ಸುಶಾಂತ್ ಹೇಳಿದಾಗ ಹೌದಾ ಹಾಗಿದ್ರೆ ಐವತ್ತು ಲಕ್ಷ ದುಡ್ಡು ಕೊಟ್ಬಿಡು ಅಂದಾಗ ಏನು ಐವತ್ತು ಲಕ್ಷನ ಎಲ್ಲಿಂದ ಬರುತ್ತೆ ನನಗೆ ಅಂದಾಗ ಧರ್ಮೇಂದ್ರ ಪ್ರಧಾನ್ ಮಗ ಅಲ್ವಾ ನೀನು, ನಿನ್ನ ಹತ್ರ ಐವತ್ತು ಲಕ್ಷ ಇರೋದಲ್ವಾ ಅಂತ ಕೇಳ್ತಿದ್ರೆ ಅದು ನಂದಲ್ಲ ಅಪ್ಪಂದು, ಆ ರೀತಿ ನನಗೆ ಅಧಿಕಾರ ಇಲ್ಲ ಅದ್ರ ಮೇಲೆ ಅಂತ ಹೇಳ್ತಿದ್ರೆ ಹೌದಾ ಹಾಗಿದ್ರೆ ಐವತ್ತು ಲಕ್ಷ ಕೊಡು, ಇಲ್ಲ ಅಂದರೆ ನನ್ನ ಜೊತೆ ಜೀವನ ಮಾಡು ನೀನು ಅಂತ ಹೇಳ್ತಿದ್ರೆ ಈ ಕಡೆ ಆರಾಧನಾ ಫುಲ್ ಅಪ್ಸೆಟ್ ಆಗಿರ್ತಾಳೆ. ಅತ್ತೆ ಬರ್ತಾರೆ, ಏನಮ್ಮ ಆಯಿತು, ಎಲ್ಲಿ ಸುಶಾಂತ್ ಅಂತ ಹೇಳ್ತಿದ್ರೆ ಅವ್ರು ಕಾಣಿಸ್ತಿಲ್ಲ. ಅಂದಾಗ ಆಫೀಸ್ಗೆ ಫೋನ್ ಮಾಡಿ ಕೇಳ್ತೀನಿ ಇರು ಅಂದಾಗ ಇಲ್ಲ ಅವರು ಆಫೀಸಲ್ಲಿ ಕೂಡ ಇಲ್ಲ ಅಂತ ಹೇಳಿದ್ರು. ಅಂದಾಗ ಎಲ್ಲಿ ಹೋಗಿರ್ಬೋದು ಅವನು, ಮತ್ತೆ ಏನಾಗ್ತದೆ ಅಲ್ಲಿ, ಇವ್ನಿಗೆ ಏನು ಹೇಳಬೇಕು ಅಂತಾನೆ ಗೊತ್ತಾಗ್ತಿಲ್ವಲ್ಲ. ಅರ್ಜೆಂಟಲ್ಲಿ ಹೋಗಿದ್ರು, ಆಮೇಲೆ ಆದರೂ ಕಾಲ್ ಮಾಡಬಹುದಿತ್ತಲ್ವ, ಹೆಂಡತಿ ಅಮ್ಮ ಕಾಯ್ತಿರ್ತಾರೆ ಅನ್ನೋದು ಅವನಿಗೆ ಗೊತ್ತಿಲ್ವ. ಅವ್ನು ಖಂಡಿತ ಗಂಡ್ಮಕ್ಳು ಈ ರೀತಿ ಮಾಡ್ತಿರ್ತಾರೆ, ನೀನು ಹುಷಾರಾಗಿ ಅವನ್ನ ಬಿಗಿ ಹಿಡ್ಕೋಬೇಕು ಆರಾಧನಾ ಅಂತ ಬುದ್ಧಿ ಹೇಳ್ತಿದ್ದಾರೆ. ಫೋನ್ ಮಾಡ್ತಾ ಇದ್ರು, ಇಲ್ಲಿ ಸುಶಾಂತ್ ಫೋನ್ನ ಪಿಕ್ ಮಾಡ್ತಿಲ್ಲ. ಅಷ್ಟ್ರಲ್ಲಿ ಮನೆಗೆ ಬರ್ತಾನೆ. ಎಲ್ಲಿ ಹೋಗಿದ್ಯೋ ನೀನು, ಹೇಳ್ದೆ ಕೇಳ್ದೆ ಈ ರೀತಿ ಎಲ್ಲಾದರೂ ಹೋಗ್ತಾರ, ಮತ್ತೆ ಮೊದಲಿನ ಚಾಳಿಕ ಏನಾದರೂ ಕಲ್ತ್ಕೊಂಡಿದ್ಯಾ ಅಂತಂದ್ರೆ ಈ ಕಡೆ ಆರಾಧನಾ ಕೈ ಹಿಡಿದು ಮಾತಾಡ್ಸೋಕೆ ಹೋದ್ರೆ ಹಾಗೆ ಕೈ ತಳ್ಳಿಬಿಟ್ಟು ಸುಶಾಂತ್ ಹೋಗ್ಬಿಡ್ತಾನೆ. ಫುಲ್ ಟೆನ್ಷನಲ್ಲಿದ್ದಾನೆ, ಸಿಟ್ಟಲ್ಲಿದ್ದಾನೆ. ಈ ಕಡೆ ಆರಾಧನಾ ಅತ್ತೆ ನೋಡಿ ಹೇಗೆ ರಿಯಾಕ್ಟ್ ಮಾಡ್ತಿದ್ದಾರೆ ಅಂತ ಅನ್ಕೊಂಡು ಅವಳು ಹಿಂದೆ ಹೋಗ್ತಿದ್ರೆ ಈ ಕಡೆ ಸುಶಾಂತ್ ಏನು ಮಾಡ್ತಾ ಇದೆಯಾ ನೀನು ಅಂತ ಜೋರಾಗಿ ಅಮ್ಮ ಕಿರಿಚ್ತಾ ಇದ್ರು ಕೂಡ ಸುಶಾಂತ್ ಉತ್ತರ ಕೊಡ್ತಾ ಇಲ್ಲ. ಈ ಕಡೆ ಏನಾಗಿದೆ ಅವನಿಗೆ ಅಂತ ಅವ್ರಿಗೂ ಕೂಡ ಪೇಚಾಟ ಶುರುವಾಗಿದೆ. ಫೈನಲಿ ಇಲ್ಲಿ ಅಮ್ಮು ಯಾವುದೋ ಒಂದು ಮಹಾಸೇಡಿಗೆ ಮನೆಗೆ ಬಂದಿದ್ದಾಳೆ. ಆ ಒಂದು ಮಹಾರಹಸ್ಯದ ಗುಟ್ಟು ಏನು ಅನ್ನೋದನ್ನ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿ.